ಪ್ರಿಯ ವಿದ್ಯಾರ್ಥಿಗಳೇ, ನಾವು ಇಂದು ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವಂತಹ ನೇಗಿಲಯೋಗಿ ಕವನವನ್ನ ಕುರಿತು ಅಭ್ಯಾಸವನ್ನ ಮಾಡೋಣ. ಈ ಒಂದು ನೇಗಿಲಯೋಗಿ ಅನ್ನುವಂತಹ ರೈತ ಗೀತೆಯನ್ನ ಅವರು ಬರೆದಂತಹ ಕೊಳಲು ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದು ಹತ್ತೊಂಬತ್ ನೂರ ಮೂವತ್ತರಲ್ಲಿ ಪ್ರಕಟವಾದಂತಹ ಒಂದು ಕವನ ಸಂಕಲನ. ಈ ಒಂದು ಕವನ ಸಂಕಲನದ ನೇಗಿಲಯೋಗಿ ಕವನ ಏನಿದೆ, ಇದು ದೇಶದಾದ್ಯಂತ ಹಾಗೂ ಜಾಗತಿಕ ಮನ್ನಣೆಯನ್ನ ಪಡೆದಂತಹ ಒಂದು ಕವನ ಆಗಿದೆ. ಯಾಕಂದ್ರೆ ಶ್ರಮಜೀವಿಗಳ ಬದುಕಿನ ಚಿತ್ರಣ, ಜಾನಪದ ಸಂಸ್ಕೃತಿ ಮತ್ತು ಅಧ್ಯಾತ್ಮ ಯೋಗಿಯಾಗಿ ಅನ್ನದಾತನ ಚಿತ್ರಣ ಅನಾವರಣಗೊಂಡಿರುವಂತಹ ಈ ಕವನ ನಾಡಗೀತೆಯಾಗಿಯೂ ಸಹ ಕರ್ನಾಟಕ ಸರ್ಕಾರ ಇದನ್ನ ಘೋಷಣೆ ಮಾಡಿದೆ. ಇದನ್ನ ಪ್ರಸಿದ್ಧ ಗಾಯಕ ಸಿ ಅಶ್ವಥ್ ಅವರ ಹಾಡುಗಾರಿಕೆಯಲ್ಲಿ ನಮ್ಮೆಲ್ಲರ ಮನಗಳಲ್ಲಿ ಚಿರಸ್ಥಾಯಿಯಾಗಿ ನಿಂತಿರುವಂತಹ ಕವನ ಇದು. ಇದನ್ನ ಕಾವನ್ ಕಾಮನಬಿಲ್ಲು ಚಲನಚಿತ್ರದಲ್ಲಿ ಸಹ ಬಳಕೆಯನ್ನ ಮಾಡಿಕೊಳ್ಳಲಾಗಿದೆ. ಇಲ್ಲಿ ನೇಗಿಲಯೋಗಿ ಅಂತ ಕವಿ ಗುರುತಿಸ್ತಾರೆ. ರೈತನನ್ನ ಯೋಗಿಗೆ ಹೋಲಿಕೆಯನ್ನ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಯೋಗಿಯಲ್ಲಿ ಇರುವಂತಹ ಗುಣಲಕ್ಷಣಗಳನ್ನ ರೈತನಲ್ಲಿ ಕವಿಯವರು ಕಾಣ್ತಾರೆ. ಯಾಕಂತ ಹೇಳಿದ್ರೆ ಸ್ವತಃ ಕವಿ ಕುವೆಂಪು ಅವರ ವ್ಯಕ್ತಿತ್ವ ಋಷಿ ಸದೃಶವಾದಂತಹ ಒಂದು ವ್ಯಕ್ತಿತ್ವ. ಅವ್ರು ಬರೆದಂತಹ ಎಲ್ಲ ಸಾಹಿತ್ಯ ಪ್ರಕಾರಗಳಲ್ಲಿ ನೋಡ್ರಿ, ಆ ಈಗ ರಾಮಕೃಷ್ಣ ಪರಮಹಂಸರಾಗಿರ್ಬೋದು ಅಥವಾ ಸ್ವಾಮಿ ವಿವೇಕಾನಂದ ಅವರ ಜೀವನ ಚರಿತ್ರೆನ ಅವ್ರು ಬರೀತಾರೆ. ಅದರಲ್ಲಿ ಆ ಮೇರು ಸದೃಶ ವ್ಯಕ್ತಿತ್ವಗಳ ಪರಿಚಯವನ್ನ ಮಾಡುವಲ್ಲಿ ಸ್ವತಃ ಕವಿ ಕುವೆಂಪು ಅವರ ಋಷಿ ಸದೃಶ ಮನಸ್ಥಿತಿ ಅರಿವಾಗ್ತದೆ ಓದುಗರಿಗೆ. ಅಂತಹ ಒಂದು ವಿಶೇಷ ಜ್ಞಾನ, ಒಂದು ಅಪರಿಮಿತವಾದಂತಹ ಬುದ್ಧಿಮತ್ತೆ, ಇಂತಹ ಒಂದು ಪ್ರತಿಭಾಪೂರ್ಣ ಕವಿಯ ಕವನವನ್ನ ಅಧ್ಯಯನ ಮಾಡೋದಷ್ಟೇ ವಿನಃ ಅದನ್ನ ವಿಶ್ಲೇಷಣೆ ಮಾಡ್ತೀನಿ ಅನ್ನುವಂತ ಆ ಅಳವು ನಂದಲ್ಲ. ಯಾಕಂದ್ರೆ ಕವಿ ಕುವೆಂಪು ಅವರು ಬರೆದಂತಹ ಕವನವನ್ನ ನನ್ನ ಹಿಡಿತಕ್ಕೆ ಎಷ್ಟು ಸಿಗ್ತದೋ, ನನ್ನ ಜ್ಞಾನಕ್ಕೆ ಎಷ್ಟು, ಅಲ್ಪ ಜ್ಞಾನಕ್ಕೆ ಎಷ್ಟು ಸಿಗ್ತದೋ ಅಷ್ಟನ್ನ ನಾನು ವಿದ್ಯಾರ್ಥಿಗಳಿಗೆ ತಿಳಿಸ್ತೇನೆ. ಯಾಕಂದ್ರ ಈ ಸಾಹಿತ್ಯದಲ್ಲಿ ಯಾವ ರೀತಿಯಾದಂತಹ ಒಂದು ಲಕ್ಷಣ ಇದೆ ಅಂತ ಹೇಳಿದ್ರೆ ಅದು ನಿತ್ಯ ನೂತನವಾಗಿರುವಂಥದ್ದು. ಯಾಕಂದ್ರೆ ಸಾಹಿತ್ಯ ಒಂದು ಸರ್ತಿ ನಾವು ಓದಿದಾಗ ಒಂದು ವಿಷಯ ನಮ್ಗೆ ಅದು ತಿಳಿತದೆ, ತನ್ನ ಒಂದು ಮುಖವನ್ನ ತೋರಿಸ್ತದೆ.
ಮತ್ತೊಮ್ಮೆ ನಾವು ಓದಿದಾಗ ಅದು ತನ್ನ ಇನ್ನೊಂದು ಮುಖವನ್ನ ತೋರಿಸ್ತದೆ. ಹೀಗೆ ಪ್ರಕೃತಿಯ ಯಾರು ನಿಸರ್ಗ ಕವಿ ಅಂತಾನೆ ಕರೆಸ್ಕೊಂಡಂತಹ ಕವಿ ಕುವೆಂಪು ಅವರು ಪ್ರಕೃತಿ ಜೊತೆಗಿನ ರೈತನ ಒಡನಾಟವನ್ನು ನೋಡಿದಾಗ ಅವರಿಗೆ ನಿಜವಾಗ್ಲೂ ಒಬ್ಬ ಯೋಗಿ ಅಂತ ಅನಿಸಿ ಇರುವುದರಲ್ಲಿ ಆ ಯಾವುದೇ ವಿಶೇಷತೆ ಇಲ್ಲ ಅಂತ ಅನ್ನಿಸ್ತದೆ. ಯಾಕಂದ್ರೆ ಅದು ಅತಿಶಯೋಕ್ತಿ ಅಲ್ಲ ಅಂತ ಅನ್ನಿಸ್ತದೆ ಎಷ್ಟೋ ಸಂದರ್ಭಗಳಲ್ಲಿ. ಯಾಕಂದ್ರೆ ಪ್ರಕೃತಿಯಲ್ಲಿ ಒಂದು ಅಗಾಧವಾದಂತ ಒಂದು ಶಕ್ತಿ ಇದೆ, ಚೈತನ್ಯ ರೂಪ ಇದೆ. ಅದ್ರ ಜೊತೆಗಿನ ಒಡನಾಟ ಎಲ್ಲವನ್ನೂ ಸಹಿತ ನಮಗ್ ಕಲಿಸ್ಕೊಡುವಂಥದ್ದು. ಅಂತ ಒಂದು ಅದೃಷ್ಟ ರೈತನಿಗಿದೆ. ಅದಕ್ಕಾಗಿ ಅವನನ್ನ ಭೋಗಿ ಅಂತ ಕವಿಯಲ್ಲಿ ಗುರುತಿಸ್ತಾನೆ. ಆದ್ರೆ ತನ್ನ ಕಷ್ಟದಲ್ಲಿ ಅನ್ನವನ್ನ ದುಡಿಯುವಂತಹ ಸಂದರ್ಭದಲ್ಲಿ ತನ್ನ ಲೌಕಿಕ ಬದುಕಿನಲ್ಲಿ ಏನೆಲ್ಲ ಸುಖ ಸಮಾಧಾನಕ್ಕೋಸ್ಕರ ಆ ತನ್ನ ಒಂದು ಸುಖ ಸಂಪತ್ತಿಗೋಸ್ಕರ ಅವ ಕೆಲಸ ಮಾಡ್ಬೋದಿತ್ತು, ಅದನ್ ಬಿಟ್ಟು ಅದಕ್ ಅದನ್ನ ತ್ಯಾಗ ಮಾಡ್ತಾನೆ. ಆದ್ರೆ ಅವನು ನಿತ್ಯವೂ ಸಹ ಪ್ರಕೃತಿಯ ಜೊತೆಗಿನ ಒಡನಾಟದಲ್ಲಿ ಅವನು ನಿಜವಾಗ್ಲೂ ಒಬ್ಬ ಭೋಗಿ. ಅವನಿಗೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಪಂಚೇಂದ್ರಿಯಗಳಿಂದ ಅವನಿಗೆ ಯಾವ ಆಸ್ವಾದನೆ ಪ್ರಕೃತಿಯ ಒಡನಾಟದಲ್ಲಿ ಸಿಗ್ತದೆ ಅದು ಬೇರೆ ಯಾರಿಗೂ ಸಿಗ್ಲಾರ್ದು. ಅದಕ್ಕಾಗಿ ಸೃಷ್ಟಿ ನಿಯಮದೊಳಗ ಅವನೇ ಭೋಗಿ ಅನ್ನುವಂಥ ಮಾತನ್ನು ಕೂಡ ಕವಿ ಕುವೆಂಪು ಇಲ್ಲಿ ಬರೀತಾರೆ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದಾನೆ, ಹೊಲದಲ್ಲಿ ಉಳ್ತಾ ಇದ್ದಾನೆ, ಅಂದ್ರ ಉತ್ತಾ ಇದ್ದಾನೆ, ಬಿತ್ತಾ ಇದ್ದಾನೆ. ಅವ ಹೇಗೆ ಹಾಡ್ತಾ ಇದ್ದಾನೆ? ಯಾಕಂದ್ರೆ ಅವನಲ್ಲಿ ಹಾಡು ಹುಟ್ಟಬೇಕಾದ್ರೆ ಸಹಜವಾಗಿ ಹುಟ್ಟೋದಲ್ಲ. ಸಾಹಿತ್ಯ ರಚನೆ ಏನಿದೆ ಅದು ಸಹಜವಾಗಿ ಹುಟ್ಟುವಂಥದ್ದಲ್ಲ. ಆ ಕೆಲಸದಲ್ಲಿ ಅವನಿಗೆ ಆತ್ಮತೃಪ್ತಿ ಇದೆ, ಆತ್ಮ ಸಂತೋಷ ಇದೆ. ಪ್ರಕೃತಿಯ ಒಡನಾಟ ಅವನಿಗೆ ಹೊಸ ಚೈತನ್ಯವನ್ನ ಕೊಡ್ತಾ ಇದೆ, ಅದಕ್ಕಲ್ಲಿ ಹಾಡು ಹುಟ್ಟುತ್ತಾ ಇದೆ. ಹೌದಾ? ಈ ಒಂದು ಅವಿನಾಭಾವ ಸಂಬಂಧದಿಂದ ಅವನ ಆತ್ಮ ತೃಪ್ತಿ, ಆತ್ಮ ಸಂತೋಷದಿಂದಾಗಿ ಅದು ಹಾಡಾಗಿ ಹೊರಗ್ ಬರ್ತಾ ಇದೆ. ಅದಕ್ಕಾಗಿ ಅವನಲ್ಲಿ ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಆ ಕಡೆ ಈ ಕಡೆ ಏನು ನೋಡ್ತಾ ಇಲ್ಲ, ತನ್ನ ನೇಗಿಲೇನೋ, ತನ್ನ ಭೂಮಿ ಏನೋ, ತನ್ನ ಕೆಲಸ ಏನೋ, ತನ್ನ ಕರ್ತವ್ಯ ಏನೋ, ಇದನ್ನ ಮಾತ್ರ ನೋಡ್ತಾ ಇದ್ದಾನೆ. ಅವನಿಗೆ ಆ ಕಡೆ ಈ ಕಡೆ ಯಾವುದರ ಪರಿವೆಯೂ ಅವನಿಗಿಲ್ಲ.
ಒಬ್ಬ ಯೋಗಿ ತನ್ನದೆಲ್ಲವನ್ನೂ ಲೌಕಿಕವನ್ನ ಬಿಟ್ಟು ಅಲೌಕಿಕದ ಎಡೆಗೆ ತನ್ನ ಸಾಧನೆಗೋಸ್ಕರ ಏಕಾಗ್ರತೆಯನ್ನ ಪಡ್ಕೊಳ್ತಾ ಇರ್ತಾನೋ, ಅದನ್ನ ಪಡೆದು ಮುನ್ನಡೀತಾ ಇರ್ತಾನೋ, ಅದೇ ದಾರಿಯಲ್ಲಿ ಒಬ್ಬ ರೈತ ಇದ್ದಾನೆ. ಅದಕ್ಕಾಗಿ ಇಲ್ಲಿ ಯೋಗಿಗೆ ಅನ್ನದಾತನನ್ನ, ರೈತನನ್ನ ಕವಿ ಹೋಲಿಕೆ ಮಾಡ್ತಾರೆ. ಕರ್ಮವೇ ಅವನು ಫಲವನ್ನು ಬಯಸದ ಸೇವೆಯೇ ಪೂಜೆಯು. ಯಾವುದೇ ಪ್ರತಿಫಲವನ್ನು ನಾವು ಬಯಸ್ತಾ ಇಲ್ಲ. ಯಾಕಂದ್ರೆ ನಮ್ಗನ್ನಿಸ್ಬೋದು ರೈತ ಏನ್ರಿ ಉಳುತಾನೆ, ಬಿತ್ತುತ್ತಾನೆ, ಬೆಳಿತಾನೆ, ಮಾರ್ತಾನೆ ಅಂತ. ಆದ್ರೆ ಅವನೊಬ್ಬನಿಗೆ ಅವನ ಫ್ಯಾಮಿಲಿಗೆ ಎಷ್ಟು ಬೇಕೋ ಅಷ್ಟನ್ನ ನಾವ ಬೆಳ್ಕೊಳ್ಬಹುದಾಗಿತ್ತು. ಆದ್ರೆ ಅಷ್ಟನ್ನ ಮಾಡ್ಲಿಲ್ಲ. ಯಾಕಂದ್ರೆ ಅವನಿಗೆ ಸರ್ವರದೂ ಪಾಲು ಇದ್ರಲ್ಲಿ ಇದೆ ಅನ್ನುವಂತಹ ಮೂಲಭೂತ ಅಂಶ ಅವನ ಮನಸ್ಸಿನಲ್ಲಿ ಇದೆ. ಯಾಕಂದ್ರೆ ಇವತ್ತಿಗೂ ಸಹಿತ ಜಾನಪದ ಸಂಸ್ಕೃತಿ ಏನಿದೆ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಂತಹದ್ದಿದೆ ಕಾನ್ಸೆಪ್ಟ್. ಅದಕ್ಕಾಗಿನೇ ಅವ ಒಂದ್ ಕೂರಿಗೆ ತಾಳ ಅಂತ ಏನಿರ್ತದೆ, ರೈತರು ಏನು ಬಿತ್ತೋಕೆ ಬಳಕೆ ಮಾಡ್ತಾರ ಈ ಉತ್ತರ ಕರ್ನಾಟಕದಲ್ಲಿ ಕೂರಿಗೆ ಅಂತ ಹೇಳ್ತಾರ ಅದಕ್ಕೆ. ಅಂತದ್ರಲ್ಲಿ ಮೂರು ತಾಳದಿಂದ ಬೀಜ ಬೀಳ್ತದ ಪ್ರತಿ ಹಂತದಲ್ಲಿನೂ. ಆ ರೈತನಿಗೆ ಸ್ಪಷ್ಟವಾಗಿ ಗೊತ್ತಿದೆ, ಮೊದಲನೇ ಆ ತಾಳದಲ್ಲಿ ಬಿದ್ದಂತಹ ಬೀಜ ಏನಿದೆ ಅದರಿಂದ ಬರುವಂತಹ ಬೆಳೆ ಹಕ್ಕಿ ಪಕ್ಷಿಗಳಿಗೆ ಸೇರುವಂತಹದ್ದು, ಅದು ನನ್ನ ಧರ್ಮ ಅಂತ ಅವ್ನು ತಿಳ್ಕೊಂಡಿದ್ದಾನೆ, ಹಕ್ಕಿ ಪಕ್ಷಿಗಳಿಗೆ ಸೇರುವಂತಹದ್ದು. ಎರಡನೇದು ವ್ಯಾಪಾರಿಗಳಿಗೆ ಸೇರುವಂತಹದ್ದು, ಅವ್ರ ಬದುಕು ನಡಿಬೇಕಲ್ಲ, ಅದು ವ್ಯಾಪಾರಿಗಳಿಗೆ ಸೇರ್ಬೇಕಾದದ್ದು. ಮೂರನೇದು ಉಳಿದದ್ದು ಮಾತ್ರ ಅದು ನಂದು ಅಂತ ಹೇಳ್ತಾನೆ. ಅದಕ್ಕಾಗಿ ಓಹಂ ಎಂದು ಕುಟ್ಟೋಣ, ಸೋಹಂ ಎಂದು ಬೀಸೋಣ, ಓಹಂ ಸೋಹಂ ಎರಡು ತಿಳಿಯಬೇಕ ನಾರಿ ಹಾಕವ ಯಾರಿ ಅಂತ ಹೇಳ್ತಾರೆ ಜಾನಪದ ಗರತಿ ಒಬ್ಬರು. ಅದ್ರ ಬದುಕಿನಲ್ಲಿ ಒಟ್ಟಾಗಿ ತಗೊಂಡು ಹೋಗ್ತಕ್ಕಂತ, ಒಟ್ಟಾಗಿ ಸ್ವೀಕರಿಸ್ತಕ್ಕಂತ, ಒಟ್ಟಾಗಿ ಬದುಕ್ತಕ್ಕಂತ ಮನಸ್ಥಿತಿ ಮೂಲ ಜಾನಪದ ಮೂಲ ಧ್ಯೇಯದಲ್ಲಿ ಬರುವಂಥದ್ದು. ಅದಕ್ಕಾಗಿ ಪ್ರಕೃತಿಯ ಒಡಗಿನ ಅವನ ಒಡನಾಟ ಏನಿದೆ, ಅವನಲ್ಲಿ ಒಟ್ಟು ಬದುಕಿದೆ, ಒಟ್ಟಾಗಿ ಫಲವನ್ನ ಬಯಸ್ತಾ ಇಲ್ಲ. ಸೇವೆಯೇ ಪೂಜೆಯು. ಅವ್ನು ಮಾಡ್ತಕ್ಕಂತ ಕೆಲಸ ಕಾರ್ಯ ನೋಡ್ರಿ, ಅವ ಅದನ್ನ ಸೇವೆ ಅಂತ ತಿಳ್ಕೊತಾ ಇದ್ದಾನೆ. ತನಗೆ ಆ ಕೃಷಿಯಲ್ಲಿ ಸಹಾಯ ಮಾಡ್ತಕ್ಕಂತ ಎತ್ತು ಅವನಿಗೆ ಬಸವಣ್ಣಾಗಿದೆ. ಅವನಿಗೆ ಸಹಾಯ ಮಾಡ್ತಕ್ಕಂತ ಅವನ ಮನೆಗೆ ಆ ಹಾಲು ಹೈನು ಇದನ್ನ ಇವನ್ನೆಲ್ಲ ಅಮೃತ ಸಮಾನ ಅಂತ ಸ್ವೀಕಾರ ಮಾಡ್ತಾನೆ. ಅದನ್ನ ಕೊಡ್ತಕ್ಕಂತಹ ಗೋಮಾತೆ ಆಕಳನ್ನ ಗೋಮಾತೆ ಅಂತ ಸ್ವೀಕಾರ ಮಾಡ್ತಾ ಇದ್ದಾನೆ. ಅವನ ಪಾಲಿಗೆ ನಾಯಿ ನಾರಾಯಣ ಆಗಿದೆ, ಹಕ್ಕಿ ಪಕ್ಷಿಗಳಲ್ಲಿ ಅವನಿಗೆ ಪ್ರೀತಿ ಇದೆ. ಇಂತಹ ಒಂದು ಬದುಕು ಏನಿದೆ ಅಲ್ಲ, ಫಲವನ್ನು ಬಯಸದ ಸೇವೆಯೇ ಪೂಜೆಯು, ಇದು ಪ್ರಕೃತಿಯ ಒಂದು ಪೂಜೆ ಅದ ಅಂತ ತಿಳ್ಕೊಂಡಿದ್ದಾನೆ. ಪ್ರಕೃತಿಯ ಒಳಗಿನ ಈ ಒಂದು ಒಡನಾಟ, ಈ ಭೂದೇವಿಯ, ಈ ಭೂಮಾತೆಯ ಜೊತೆಗೆ ತನ್ನ ಏನು ಕರ್ತವ್ಯ ಇದೆ ಇದನ್ನ ಮಾಡ್ತಾ ಇದ್ದಾನೆ. ಅದನ್ನ ಪ್ರತಿಯೊಂದನ್ನು ಸಹಿತ ಬಿತ್ತಿದ ಬೀಜವನ್ನ ಫಸಲು ಕೊಡುವಂತಹ ಶಕ್ತಿ ಆ ಭೂತಾಯಿಯಲ್ಲಿ ಇದೆ ಅಂದಾಗ ನಂದೇನು ಇಲ್ಲ ಇದರಲ್ಲಿ ಅನ್ನುವಂತಹ ಒಂದು ಪೂಜೆ ರೀತಿಯಲ್ಲಿ ಅವ ಕೃಷಿಯನ್ನ ಮಾಡ್ತಾ ಇದ್ದಾನೆ. ಎಲ್ಲಿ ಭೂತಾಯಿಯನ್ನ ನಂಬಿದ್ದಾನೆ, ಆಕಾಶವನ್ನು ನಂಬಿದ್ದಾನೆ ಮಳೆಗೋಸ್ಕರ, ಭೂತಾಯಿಯನ್ನ ನಂಬಿದ್ದಾನೆ. ಅದಕ್ಕಾಗಿ ಅವನ ಫಲವನ್ನು ಬಯಸದೆ ಸೇವೆಯೇ ಪೂಜೆ ಅಂತ ತಿಳ್ಕೊಂಡಂಥ ವ್ಯಕ್ತಿ. ಕರ್ಮವೇ ಇಹಪರ ಸಾಧನವು, ಈ ಕರ್ಮದಿಂದನೇ ನನ್ಗ ಇಹದಲ್ಲೂ ಪರದಲ್ಲೂ ಸಾಧನ ಅಂತ ತಿಳ್ಕೊಂಡಿದ್ದಾನೆ. ಯಾಕಂದ್ರ ಈ ಇಹಲೋಕ ಏನಿದೆ, ಲೌಕಿಕ ಲೋಕ ಇವತ್ತೊಂದು, ಪರಲೋಕ ಪರತತ್ವ ಅಂತ ಏನ್ ಹೇಳ್ತೇವೆ, ಪಾರಮಾರ್ಥಿಕ ಬದುಕು, ಅದು ಎರಡಕ್ಕೂ ಸಹಿತ ಈ ಒಂದು ಕೈಂಕರ್ಯ ಏನಿದೆ ನಂದು, ಈ ಕರ್ಮ ಏನಿದೆ, ಈ ಕೆಲಸ ಏನಿದೆ, ಇದುವೇ ಸಾಧನ. ಇದ್ರೊಳಗನೆ ಇಹಲೋಕದ ಸುಖ ಸಂತೋಷನೂ ಇದೆ, ಪರಲೋಕದ ಅಧ್ಯಾತ್ಮ ಮೋಕ್ಷ ಬಿ ಮೋಕ್ಷನೂ ಸಹಿತ ನನಗಿದೆ ಅಂತ. ಆ ರೀತಿ ಕರ್ಮವೇ ಇಹ ಪರ ಸಾಧನವು. ನನಗೆ ಕರ್ಮವೇ ಇಹಲೋಕ ಮತ್ತು ಪರಲೋಕದಲ್ಲಿ ನಾ ಜಯಿಸ್ಲಿಕ್ಕೆ, ನನ್ನನ್ನು ನಾನು ಗುರುತಿಸ್ಕೊಳ್ಳಿಕ್ಕೆ ಸಾಧನದ ಅಂತ ತಿಳ್ಕೊಂಡಂತ ವ್ಯಕ್ತಿ. ಕಷ್ಟದೊಳನ್ನವ ದುಡಿವನೇ ತ್ಯಾಗಿ, ಕಷ್ಟದಿಂದ ಅನ್ನವನ್ನ ದುಡಿತಾ ಇದ್ದಾನೆ ತ್ಯಾಗಿ. ತನ್ನ ಎಲ್ಲ ಸರ್ವ ಸುಖಗಳನ್ನ ಇನ್ನು ಬೇರೆಯವರು ಯಾವ್ದು ಸುಖ ಸಂತೋಷ ಅಂತ ನಂಬಿ ಕೂತಾರೋ ಅದನ್ನೆಲ್ಲವನ್ನ ತ್ಯಾಗ ಮಾಡಿ ಇವ ಭೂತಾಯಿ ಮಡಿಲಲ್ಲಿ ದುಡಿತಾ ಇದ್ದಾನೆ. ಅಂತ ಸಂದರ್ಭದಲ್ಲಿ ಇವನು ತ್ಯಾಗಿ. ಸೃಷ್ಟಿ ನಿಯಮದೊಳಗ ಅವನೇ ಭೋಗಿ. ಆದ್ರೆ ಪ್ರಕೃತಿಯ ನಿಯಮದಲ್ಲಿ, ಸೃಷ್ಟಿಯ ನಿಯಮದಲ್ಲಿ, ನಿಸರ್ಗದ ನಿಯಮದಲ್ಲಿ ಅವನೇ ಭೋಗಿ. ಯಾಕೆ ಅವನ್ ಭೋಗಿ? ಎಲ್ಲವನ್ನ ಅವ ಸ್ವೀಕಾರ ಮಾಡ್ತಾನೆ, ಎಲ್ಲವನ್ನ ಅವನು ಉಪಭೋಗಿಸ್ತಾನೆ. ಬರುವ ಗಾಳಿ, ಬೀಸುವ ಗಾಳಿ, ಬರುವ ಮಳೆ, ಹರಿಯೋ ನೀರು, ಇವುಗಳೆಲ್ಲವರ ಜೊತೆ ಕಾಣುವಂತ ಹಕ್ಕಿ ಪಕ್ಷಿಗಳು, ಗಿಡ ಮರ ಬಳ್ಳಿ, ಹೂವು ಹಣ್ಣು ಕಾಯಿ ಹೀಚು, ಇವುಗಳನ್ನೆಲ್ಲವನ್ನ ಅತಿ ಆತ್ಮೀಯವಾಗಿ ಅವನು ನೋಡ್ತಾನೆ. ಅವುಗಳಿಂದ ಸಿಗುವಂತಹ ಸುಖ ಸಂತೋಷವನ್ನ ಅವ ಉಪಭೋಗಿಸ್ತಾನೆ. ತನ್ನ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ನಾವೇನ್ ಹೇಳ್ತೀವಿ ಪಂಚೇಂದ್ರಿಯಗಳಂತೆ, ಅವುಗಳನ್ನೆಲ್ಲವನ್ನ ಪ್ರಕೃತಿಯ ಜೊತೆಗಿನ ಈ ಒಡನಾಟದಲ್ಲಿ ಅವನ ಆತ್ಮ ತೃಪ್ತಿ, ಆತ್ಮ ಸಂತೋಷ ಸಿಗ್ಲಿಕ್ಕೆ ಆಕರಗಳಾಗಿದ್ದಾವ ಅವು ಐದು ಸಹಿತ ಪಂಚೇಂದ್ರಿಯಗಳು. ಆ ಹಿನ್ನೆಲೆಯಲ್ಲಿ ಅವನು ಸೃಷ್ಟಿ ನಿಯಮದಲ್ಲಿ, ನಿಸರ್ಗ ನಿಯಮದಲ್ಲಿ, ಪ್ರಕೃತಿಯ ನಿಯಮದಲ್ಲಿ, ಪ್ರಕೃತಿಗೆ ಒಂದು ನಿಯಮ ಇದೆ. ಯಾಕಂದ್ರೆ ನಾವ್ ಎಷ್ಟೋ ಸಂದರ್ಭದಲ್ಲಿ ಅನ್ಕೋತೀವಿ, ನಾವ್ ನಾವೇ ಒಂದಷ್ಟು ನಿಯಮ ಹಾಕೋತೀವಂತೆ, ಆದ್ರೆ ಪ್ರಕೃತಿ ನಿಯಮನೇ ಬೇರೆ ಆಗಿರುತ್ತೆ. ಅದಕ್ಕಾಗಿ ನಿಸರ್ಗ ನಿಯಮ ಏನಿದೆ ಅದರಲ್ಲಿ ನಿಜವಾದ ಭೋಗಿ ಅವನು ಮಾತ್ರ, ಎಲ್ಲವನ್ನೂ ಅವನು ಪಡಿತಕ್ಕಂಥವನು ಪಡಿತಾನೆ. ಅದಕ್ಕಾಗಿ ಅವನಿಗೆ ಆತ್ಮತೃಪ್ತಿ ಇದೆ, ಆತ್ಮ ಸಂತೋಷ ಇದೆ, ಅದಕ್ಕೆ ಅವನ ಬದುಕಿನಲ್ಲಿ ಹಾಡಿದೆ, ಅದಕ್ಕೆ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕುವೆಂಪು ಹೇಳ್ತಾರೆ, ಲೋಕದಲ್ಲಿ ಏನೆಲ್ಲವುಗಳು ನಡೀತಾ ಇರ್ತವೆ. ಯೋಗಿ ಅಂತ ಅವರು ಹೇಳೋಕೆ ಆ ಮುಂದಿನ ಈ ಸ್ಟಾಂಜದಲ್ಲಿನೂ ಈ ನುಡಿಯಲ್ಲಿನೂ ಸಹಿತ ಅವರು ಹೇಳ್ತಾರೆ, ಯೋಗಿ ಅಂತ ಅನಿಸ್ಕೊಳ್ಳೋದು ಯಾಕೆ? ಅವರಲ್ಲಿ ಏಕಾಗ್ರ ನಿಷ್ಠತೆ ಇದೆ, ಯಾವುದಕ್ಕೂ ಅವ್ರ ಮನಸ್ಸು, ರೈತನ ಮನಸ್ಸು ವಿಚಲಿತ ಆಗೋದಿಲ್ಲ, ಯಾವುದಕ್ಕೂ ಆಸೆಯನ್ನ ಎಳೆಸಿ ಹೋಗೋದಿಲ್ಲ, ಬಯಸಿ ಹೋಗೋದಿಲ್ಲ. ಯಾಕಂದ್ರೆ ಯಾವುದು ಅವನಿಗೆ ಸಂಬಂಧನೇ ಇಲ್ಲ ಅನ್ನೋ ಲೆಕ್ಕಕ್ಕ ಇರುವಂತಹ ವ್ಯಕ್ತಿ ಯೋಗಿ ಹೇಗೆ ತನ್ನ ಅಂತ ಅಂತರಂಗದ ಧ್ಯಾನದಲ್ಲಿ ಮುಳುಗಿರ್ತಾನೆ ಜ್ಞಾನದ ಬೆಳಕಿಗೋಸ್ಕರ, ಹಾಗೆ ಇವನು ಸಹಿತ ತನ್ನ ಕರ್ತವ್ಯದಲ್ಲಿ ಮುಳುಗಿರ್ತಾನೆ. ಜಗತ್ನಲ್ಲಿ ಏನೆಲ್ಲ ಆದ್ರೂ ಸಹಿತ ಅವನಿಗೆ ಆ ಕಡೆ ನೋಡೋದಿಲ್ಲ. ಬಿತ್ತುಳುವುದನ್ನವ ಬಿಡುವುದೇ ಇಲ್ಲ, ಬಿತ್ತೋದನ್ನ ಉಳೋದನ್ನ ಅವ ಮಾತ್ರ ಬಿಡೋದಿಲ್ಲ. ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು. ಲೋಕದಲ್ಲಿ ಏನೆಲ್ಲವುಗಳು ನಡೀತಾ ಇರ್ಲಿ, ಆದ್ರ ತನ್ನ ಈ ಕಾರ್ಯವನ್ನ ಅವ ಯಾವತ್ತೂ ಬಿಡೋದಿಲ್ಲ. ರಾಜ್ಯಗಳು ಉದಿಸಲಿ, ರಾಜ್ಯಗಳು ಅಳಿಯಲಿ, ಹೊಸ ಹೊಸ ರಾಜ್ಯಗಳೇ ಹುಟ್ಟಿ ಬರ್ಲಿ, ಇವನ ಕೆಲಸ ಕಾರ್ಯಗಳಲ್ಲಿ ವ್ಯತ್ಯಾಸ ಆಗೋದಿಲ್ಲ. ರಾಜ್ಯಗಳು ಇದ್ದುದು ಅಳಿದು ಹೋಗ್ಲಿ, ಇವನ ಕೆಲಸ ಕಾರ್ಯಗಳಲ್ಲಿ ವ್ಯತ್ಯಾಸ ಆಗೋದಿಲ್ಲ. ಹಾರಲಿ ಗದ್ದುಗೆ ಮಕುಟಗಳು, ಅನೇಕರ ಗದ್ದುಗೆಯನ್ನೇ ಕರ್ಕೊಂಡು ಕಳ್ಕೊಂಡು ಹೋಗ್ಲಿ, ಅನೇಕರು ಗದ್ದುಗೆಗಳನ್ನ ಪಡೀಲಿ, ಇವು ಯಾವುವು ಅವನಿಗೆ ಸಂಬಂಧನೇ ಬರ್ಲಾರ್ದ ರೀತಿಯಲ್ಲಿ ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ವೈರಿ ಸೈನಿಕರು ಬಂದು ಮುತ್ತಿಗೆ ಹಾಕ್ಲಿ, ಅದಾಗ್ಲೂ ಸಹಿತ ಅವನ ಮನಸ್ಸು ವಿಚಲಿತ ಆಗೋದಿಲ್ಲ. ಅಷ್ಟು ಏಕಾಗ್ರ ಚಿತ್ತತೆಯಿಂದ ಬಿತ್ತೋದನ್ನ, ಉಳೋದನ್ನ, ಬೆಳೆಯೋದನ್ನ ಆ ಕೆಲಸ ಕೈಂಕರ್ಯದಲ್ಲಿ ಅವ ತಲ್ಲೀನಾಗಿರ್ತಾನೆ. ಅದರಲ್ಲಿ ಏಕನಿಷ್ಠೆಯನ್ನ ಇಟ್ಕೊಂಡು ಕೆಲಸವನ್ನ ರೈತ ಮಾಡ್ತಾ ಇದ್ದಾನೆ. ಅದಕ್ಕಾಗಿ ಅವನನ್ನ ಯೋಗಿಗೆ ಹೋಲಿಕೆಯನ್ನ ಮಾಡ್ತಾರೆ ಕವಿ ಅಂತ. ಆಮೇಲೆ ಈ ರೈತನ ಈ ಒಂದು ಕೆಲಸ ಕರ್ತವ್ಯದ ಮೇಲೆ ಇಡೀ ಜಗತ್ತಿನ ಎಲ್ಲವೂ ನಿಂತಿರುವಂತಹದ್ದು ಅನ್ನುವಂಥದ್ದನ್ನ ಈ ಮುಂದಿನ ನುಡಿಯಲ್ಲಿ ಹೇಳ್ತಾರೆ. ಬಾಳಿತು ನಮ್ಮಿ ನಾಗರಿಕತೆ ಸಿರಿ, ಮಣ್ಣುಣೆ ನೇಗಿಲ ನಾಶ್ರಯದಿ, ನೇಗಿಲ ಹಿಡಿದ ಕೈಯ ಆಧಾರದಿ ದೊರೆಗಳು ದರ್ಪದೊಳಾಳಿದರು, ನೇಗಿಲ ಬಲದೊಳು ವೀರರು ಮೆರೆದರು, ಶಿಲ್ಪಿಗಳೆಸೆದರು, ಕವಿಗಳು ಬರೆದರು. ಜಗತ್ತಿನಲ್ಲಿ ಏನೇನೇನೆಲ್ಲವುಗಳಿದ್ದಾವೆ, ಯಾರ್ಯಾರ್ಯಾರ್ಯಾರೆಲ್ಲ ಸಾಧಕರಿದ್ದಾರೆ ಅವ್ರಿಗೆಲ್ಲರಿಗೂ ಸಹಿತ ಮೂಲ ಆಧಾರವಾಗಿರುವಂತಹದ್ದು ರೈತನ ಕೈಯ ಈ ನೇಗಿಲು. ನೇಗಿಲು ಹಿಡಿದ ಈ ರೈತನ ಕೈ ಆಧಾರವಾಗಿದೆ ಎಲ್ಲರ ಬದುಕಿಗೂ ಅಂತ. ಬಾಳಿತು ನಮ್ಮಿ ನಾಗರಿಕತೆ ಸಿರಿ ಮಣ್ಣುಣಿ ನೇಗಿಲ ನಾಶ್ರಯದಿ. ಮಣ್ಣಿನಲ್ಲೇ ಇರುವಂತಹ ಈ ನೇಗಿಲನ್ನ ಆಶ್ರಯಿಸಿಯೇ ಅನೇಕ ನಾಗರಿಕತೆಗಳು ನಮ್ಮಲ್ಲಿ ಬಂದು ಹೋದವು. ಆ ಅನೇಕ ನಾಗರಿಕತೆಗಳು ಬೆಳೆದು ಹೆಸರು ಮಾಡಿ ಸಾಧನೆ ಮಾಡಿ ಹೋದಂತ ನಮ್ಮಲ್ಲಿ ಸಿಂಧೂ ನದಿ ನಾಗರಿಕತೆ ಇರ್ಬೋದು, ಬೆಬಿಲೋನಿಯಾ ಇರ್ಬೋದು, ಅನೇಕ ನಾಗರಿಕತೆಗಳಿಗೆ ಆಧಾರವಾಗಿರುವಂತದ್ದು ಯಾವುದು? ಈ ರೈತನ ಈ ನೇಗಿಲ ಕೆಲಸ. ರೈತನ ಈ ಆಹಾರ ಮೂಲ ಆಧಾರವಾಗಿರುವಂತದ್ದು ಆಹಾರ. ಈ ಆಹಾರ ಧಾನ್ಯಗಳನ್ನ ಬೆಳೀತಕ್ಕಂತ ಈ ರೈತನ ಕೈಯಿಂದನೇ ಎಲ್ಲ ನಾಗರಿಕತೆಗಳ ಸಿರಿ ಸೊಬಗು ಸಹಿತ ಮೆರೆದಂಥದ್ದು. ನೇಗಿಲ ಹಿಡಿದ ಕೈಯ ಆಧಾರದಿ ದೊರೆಗಳು ದರ್ಪದೊಳಾಳಿದರು. ದೊರೆಗಳಾದರೂ ಸಹ ಪೂರ್ವದಿಂದ ಪಶ್ಚಿಮಕ್ಕೆ, ಉತ್ತರದಿಂದ ದಕ್ಷಿಣಕ್ಕೆ ಸಾಮ್ರಾಜ್ಯ ವಿಸ್ತರಣೆ ಯಾರನ್ನ ನಂಬಿ ಅದು ತನ್ನ ಸೈನ್ಯದ ಮೇಲೆ ನಂಬಿಕೆ ಇತ್ತು. ಆ ಸೈನ್ಯಕ್ಕೆ ಆಕಾರ ಆಧಾರವಾಗಿರುವಂತದ್ದು ರೈತನ ಕೈ ಇತ್ತು. ಆ ಸೈನಿಕರಿಗೇನೆ ಆಹಾರ ಇಲ್ಲ, ಊಟಕ್ಕಿಲ್ಲ ಅಂತ ಹೇಳಿದ್ರೆ ಅವರು ಸಾಮ್ರಾಜ್ಯ ವಿಸ್ತರಣೆಯಲ್ಲಿ ಮಾತಾಗಿತ್ತು. ಅದಕ್ಕಾಗಿ ನೇಗಿಲ ಹಿಡಿದ ಆ ಕೈ ಆಧಾರದಿ ದೊರೆಗಳು ದರ್ಪದೊಳು ಆಳಿದರು. ದೊರೆಗಳ ದರ್ಪದ ಆಳ್ವಿಕೆಗೂ ಸಹಿತ ಈ ನೇಗಿಲ ಕೈಯೇ ಆಧಾರವಾಗಿದ್ದಂಥದ್ದು. ನೇಗಿಲ ಬಲದೊಳು ವೀರರು ಮೆರೆದರು. ಅನೇಕ ವೀರಾದಿ ವೀರರು ಹೆಸರು ಮಾಡಿದ್ರು ಈ ನೆಲದಲ್ಲಿ. ಅಂತವ್ರು ಎಲ್ಲರೂ ನಚ್ಚಿದ್ದು, ನಂಬಿದ್ದು, ಅವಲಂಬಿಸಿದ್ದು ನೇಗಿಲ ಹಿಡ್ದ ಈ ರೈತನ ಕೈಯನ್ನು. ಶಿಲ್ಪಿಗಳೆಸೆದರು, ಕವಿಗಳು ಬರೆದರು. ತಮ್ಮ ಭಾವವನ್ನ ಕಲ್ಲಿನಲ್ಲಿ ಕೆತ್ತಿ ಶಿಲ್ಪಿಗಳು, ಅನೇಕ ಮಹಾ ಮಹಾ ಶಿಲ್ಪಿಗಳು ಆಳೋದ್ರು. ನಮ್ಮಲ್ಲಿ ಇತಿಹಾಸದಲ್ಲಿ ಹೆಸರು ಮಾಡಿ ಹೋದ್ರು, ಸಾಧನೆ ಮಾಡಿ ಹೋದ್ರು. ಅವ್ರು ಕಟ್ ಅವರು ಕಟ್ಟಿದಂತಹ ಕೆತ್ತಿದಂತಹ ಅನೇಕ ಶಿಲ್ಪ ದೇವಾಲಯಗಳು ಇವತ್ತಿಗೂ ಸಹಿತ ನಮ್ಮ ಪರಂಪರೆಯನ್ನ ಸಾರಿ ಹೇಳ್ತಾ ಇದ್ದಾವೆ. ಕವಿಗಳು ಕಾವ್ಯಗಳನ್ನ ಬರೆದ್ರು. ಅನೇಕ ಕಾವ್ಯಗಳು ಬದುಕಿನ ಸಾಂಸ್ಕೃತಿಕ ಚಿತ್ರಣವನ್ನ ಪ್ರತಿಫಲನಗೊಂಡ ಮಾಡ್ತಾ ಇದ್ದಾವೆ. ಅವತ್ತಿನ ಬದುಕಿನ ಒಂದು ರಿಫ್ಲೆಕ್ಷನ್ ಅನ್ನೋ ರೀತಿಯಲ್ಲಿ ಕಾವ್ಯಗಳು, ಸಾಹಿತ್ಯ ಮತ್ತು ಶಿಲ್ಪ ಇವೆಲ್ಲ ಮೂಡಿ ಬಂದವು. ಇವುಗಳೆಲ್ಲವಕ್ಕೂ ಆಧಾರವಾಗಿದ್ದದ್ದು ಯಾರ್ದು ಅಂತ ಹೇಳಿದ್ರ ನೇಗಿಲ ಹಿಡಿದ ಆ ಕೈ, ರೈತನ ಕೈ ಇವ್ರಿಗೆಲ್ಲರಿಗೂ ಆಧಾರವಾಗಿತ್ತು. ಅದಕ್ಕಾಗಿ ಅವನಲ್ಲಿ, ರೈತನಲ್ಲಿ ಯಾವತ್ತು ಇಷ್ಟೆಲ್ಲದಕ್ಕೂ ಆಧಾರ ಅಂತ ನಾವ್ ಅಂದ್ಕೊಂಡಾಗ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಲೌಕಿಕವೇ ಪ್ರಾಧಾನ್ಯತೆ, ಲೌಕಿಕವೇ ಪ್ರಧಾನ ಅಂದ್ಕೊಂಡು ಬದುಕ್ತಕ್ಕಂತಹ ಒಬ್ಬ ಮನುಷ್ಯನಿಗೆ ಸಹಜವಾಗಿ ಅಹಂಕಾರ ಬರೋದುಂಟು. ನನ್ನಿಂದಲೇ ಎಲ್ಲವೂ ನಡೀತಾ ಇದೆ, ನಾನ ಇಲ್ಲ ಅಂದ್ರೆ ಇನ್ ನೀವೇನ್ ಮಾಡ್ತಿರೋರು, ಈ ತರನಾಗಿ ಅದಲ್ಲ. ಅದು ಇರ್ಲಾರ್ದಕ್ಕನೆ ರೈತನನ್ನ ಯೋಗಿ ಅಂತ ಕವಿಯಲ್ಲಿ ಕರಿತಾ ಇರೋದು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿ, ಯಾರು ಅವನನ್ನು ಗುರುತಿಸ್ತಾ ಇಲ್ಲ, ಯಾರು ಅವನನ್ನು ಗೌರವಿಸ್ತಾ ಇಲ್ಲ, ಯಾರು ಇವನ್ ಇಷ್ಟ ಕೆಲಸ ಮಾಡ್ತಾ ಇದ್ದಾನಪ್ಪ, ಇವನಿಗೆ ಅಲ್ಲಿ ಕರಿ ಇಲ್ಲಿ ಕರಿ, ಇದು ಏನೂ ಇಲ್ಲ. ಆದ್ರೂ ಸಹಿತ ಅವನ್ ಲೋಕಕ್ಕನ್ನ ಅನ್ನ ನೀಡ್ತಾ ಇದ್ದಾನೆ. ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡಿಯುವನು ಗೌರವ ಕಾಸಿಸದೆ. ಅವ್ ಯಾವ್ದ್ರಲ್ಲೂ ಹೆಸರು ಬಯಸ್ತಾ ಇಲ್ಲ. ನನ್ ಆ ಕಾರ್ನೊಳಗ ನನ್ನ ಹೆಸರು ಬರ್ಲಿ, ಇಲ್ಲಿ ಮ್ಯಾಗ್ ಬರ್ಲಿ, ಇಲ್ಲಿ ಕೆಳಗ್ ಬರ್ಲಿ, ಯಾವ ತರನಾಗಿನೂ. ಇವತ್ತಿಗೆ ನಾವ್ ಹೇಳ್ತೇವೆ, ಇಲ್ಲ ಕಾರ್ಡ್ನೊಳಗ ಮ್ಯಾಲ ಹೆಸರು ಬಂದ್ ಬಂದಿಲ್ಲ ನಂದು, ಕೆಳಗ ಹೆಸರು ಬಂದದ ಯಾಕ ಅಂದ್ರೆ ಇಂಥ ಒಂದು ಇಂಥ ಯಾವುದಕ್ಕೂ ಸಹಿತ ಅತಿ ಸುಖ ಕೆಳಸದೆ, ಹೆಸರನ್ನ ಬಯಸ್ತಾ ಇಲ್ಲ, ಯಾವುದು ಅತಿಯಾದ ಸುಖವನ್ನ ನಾವು ಬಯಸ್ತಾ ಇಲ್ಲ. ದುಡಿಯುವನು ಗೌರವ ಆಶಿಸದೆ, ಯಾರು ನನಗ್ ಗೌರವ ಕೊಡ್ಬೇಕು, ಯಾರು ನನಗೊಂದು ರೆಸ್ಪೆಕ್ಟ್ ಕೊಡ್ಬೇಕು, ನನ್ಗ ಗೌರವನ ಸಲ್ಲಿಸ್ಬೇಕು, ಈ ತರನಾದಂತ ಯಾವುದೇ ಎಕ್ಸ್ಪೆಕ್ಟೇಷನ್, ನಿರೀಕ್ಷೆಗಳೇ ಇಲ್ಲ ಅವನಿಗೆ. ಆ ರೀತಿಯಲ್ಲಿ ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡಿಯುವನು ಗೌರವಕ್ಕೆ ಆಶಿಸದೆ. ಹೀಗಿರುವಂತಹ ರೈತ ಅವನಲ್ಲಿ ಸಹಜವಾಗಿ ದುಡಿಮೆ ಯಾವ ರೀತಿಯಾದಂಥದ್ದು ಇದೆ, ಆ ಒಂದು ಆ ದುಡಿಮೆಯಿಂದಾಗಿ ಅವನ ಕರ್ತವ್ಯದಲ್ಲಿ ಅವನು ತನ್ನನ್ನು ತಾನು ಹೇಗೆ ತೊಡಗಿಸಿಕೊಂಡಿದ್ದಾನೆ ಅನ್ನುವಂಥದ್ದನ್ನ ನೋಡಿದಾಗ ಸಹಜವಾಗಿ ಹೆಸರನ್ನು ಬಯಸದೆ ಅತಿ ಸುಖಕ್ಕೆ ಎಳಸದೆ ದುಡಿವನು ಗೌರವಕ್ಕೆ ಆಶಿಸದೆ. ಹೆಸರನ್ನು ಬಯಸ್ತಾ ಇಲ್ಲ, ಅತಿಯಾದ ಸುಖವನ್ನ ಅವ ಎಳೆಸ್ತಾ ಇಲ್ಲ, ಬಯಸ್ತಾ ಇಲ್ಲ, ಅವನ ಮನಸ್ಸು ಎಳೆಸ್ತಾ ಇಲ್ಲ ಯಾವುದೋ ಒಂದು ಅತಿಶಯ ಸುಖಕ್ಕೂ ಸಹಿತ. ದುಡಿಯುವನು ಗೌರವಕ್ಕೆ ಆಶಿಸದೆ, ಯಾವುದೇ ಗೌರವಕ್ಕೆ ಆಸೆ ಪಟ್ಟು ದುಡಿತಾ ಇಲ್ಲ ಅವ. ಅವ ದುಡಿಮೆ ಏನದ ಅವನ ಕರ್ತವ್ಯ, ಅದು ಭಕ್ತಿ ಅಂತ ತಿಳಿದಾನೆ, ಅದು ಅವನ ಧರ್ಮ ಅಂತ ತಿಳಿದಿದ್ದಾನೆ, ಅದು ನನ್ನ ಕರ್ತವ್ಯ ಅಂತ ತಿಳಿದಿದ್ದಾನೆ. ಇದರಲ್ಲಿ ಸುಖ ಇದೆ, ಸಂತೋಷ ಇದೆ, ನೆಮ್ಮದಿ ಅಂತ ತಿಳಿದಿದ್ದಾನೆ, ಅದರಲ್ಲಿ ಅವನಿಗೆ ಅರಿವಿದೆ, ಜ್ಞಾನ ಇದೆ ಅಂತ ತಿಳಿದಿದ್ದಾನೆ. ಈ ಹಿನ್ನೆಲೆಯಲ್ಲಿ ನೇಗಿಲ ಕೊಳದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ಆ ಹಿನ್ನೆಲೆಯಲ್ಲಿ ನೇಗಿಲ ಕುಳದಲ್ಲಿನ ಅಡಗಿದೆ ಕರ್ಮ, ನೇಗಿಲಿನ ಕುಳದಲ್ಲಿನ ಕರ್ಮ ಅಡಗಿದೆ. ಪ್ರತಿಯೊಬ್ಬರ ಕೆಲಸ ಕರ್ತವ್ಯಗಳ ಮೂಲ ಆಕಾರ ಆಧಾರ ಆಧಾರ ಇರುವಂತದ್ದೇ ಈ ನೇಗಿಲ ಕುಳದಲ್ಲಿ. ಪ್ರತಿಯೊಬ್ಬರು ನಾನು ಅದನ್ ಮಾಡೇನೆ, ಇದನ್ ಮಾಡೇನೆ, ಏನೆಲ್ಲವನ್ನ ಮಾಡಿದಿರಿ, ಆದ್ರೆ ಎಲ್ಲ ಏನೆಲ್ಲವುಗಳಿಗೂ ಸಹಿತ ಈ ನೇಗಿಲ ಕುಳದಲ್ಲಿ ಇರುವಂತಹ ಈ ಒಂದು ಕರ್ಮ ಏನಿದೆ, ಈ ಒಂದು ಕರ್ತವ್ಯ ಏನಿದೆ, ಈ ಕೆಲಸ ಏನಿದೆ ರೈತಂದು, ಅಂತಹ ಒಂದು ಕರ್ಮ ಏನಿದೆ ಅದು ನೇಗಿಲ ಕೊಳದಲ್ಲಿನೇ ಎಲ್ಲವೂ ಅಡಗಿದೆ. ಅದಕ್ಕಾಗಿ ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ಈ ಇಡೀ ಕರ್ಮ ಎಲ್ಲ ಕೆಲಸ ಕಾರ್ಯಗಳಿಗಿಂತ ಶ್ರೇಷ್ಠವಾದಂತಹ ಕರ್ಮ, ಶ್ರೇಷ್ಠವಾದಂತಹ ಕೆಲಸ ರೈತಂದದ. ನೇಗಿಲ ಮೇಲೆಯೇ ನಿಂತಿದೆ ಧರ್ಮ, ಧರ್ಮನೂ ಸಹ ನೇಗಿಲ ಮೇಲೇನೆ ನಿಂತಿರುವಂಥದ್ದು ಅಂತ. ಹೀಗೆ ಕವಿ ಆ ಕುವೆಂಪು ಈ ನೇಗಿಲ ಹಿಡಿದಂತಹ ರೈತನನ್ನ ಅವನ ಈ ಕೆಲಸ ಕರ್ತವ್ಯಗಳ ಮೇಲೆ ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ಅಂದ್ರ ಮಾನವ ಧರ್ಮ ನಿಂತಿದ್ದೇ ಈ ನೇಗಿಲ ಮೇಲೆ, ಆ ನೇಗಿಲು ಹಿಡಿದ ರೈತನ ಮೇಲೆ. ಅದಕ್ಕಾಗಿ ಅವನಲ್ಲಿ ಯೋಗಿ ಮನಸ್ಥಿತಿಯಿಂದ ಅವನು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಿಗೆ ಸಹಜವಾದಂತಹ ಒಂದು ಅಪ್ಯಾಯತೆ ಇದೆ. ಅವನಿಗೆ ಎಲ್ಲವನ್ನ ನಾನು ಪಡೆದಿದ್ದೇನೆ ಅನ್ನುವಂತ ತೃಪ್ತ ಭಾವ ಇದೆ, ಆತ್ಮತೃಪ್ತಿ ಇದೆ, ಆತ್ಮ ಸಂತೋಷ ಇದೆ. ಅದಕ್ಕಾಗಿ ಅವನನ್ನ ಕವಿ ಕುವೆಂಪು ಯೋಗಿಗೆ ಹೋಲಿಕೆಯನ್ನ ಮಾಡ್ತಾರೆ. ಅದಕ್ಕಾಗಿ ಈ ಒಂದು ನೇಗಿಲ ಯೋಗಿ ಕವನ ಏನಿದೆ, ಆ ಸಹಜವಾಗಿ ಆ ನಮ್ಮಲ್ಲಿ ಆ ಯಾವ ರೀತಿಯಾದಂತ ಒಂದು ಬಂಧವನ್ನ ತಂದುಕೊಡ್ತದೆ, ಪ್ರಕೃತಿ ಜೊತೆಗಿನ ಆ ಒಡನಾಟ. ನಿಜವಾಗ್ಲೂ ರೈತನಲ್ಲಿ ಆ ಯಾವ ಒಂದು ಅಪ್ಯಾಯತೆಯನ್ನ, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನುವಂತಹ ಧ್ಯೇಯ ವಾಕ್ಯವನ್ನೇ ಅವನ ಬದುಕಿನ ಮೂಲ ಮಂತ್ರ ಅನ್ನೋ ರೀತಿಯಲ್ಲಿ ಆ ಬದುಕ್ತಾ ಇರ್ತಾನೆ, ಬದುಕು ತೋರಿಸ್ತಾ ಇರ್ತಾನೆ ಅಂತ. ಈ ಹಿನ್ನೆಲೆಯಲ್ಲಿ ಈ ಕವನ ವಿಶೇಷವಾಗಿರುವಂಥದ್ದು. Okay, thank you.